Channel. ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ತನ್ವಿ ಹಾಗೂ ತನ್ವಿ ಫ್ರೆಂಡ್ಸ್ ಕಾಲೇಜ್ ನ ಬಂಕ್ ಮಾಡಿ ಆಚೆ ಶಾಪಿಂಗ್ ಅಂತ ಬಂದಿರ್ತಾರೆ. ಅದನ್ನ ಕಾಲೇಜ್ ಅವ್ರು ನೋಡಿ ತನ್ವಿ ಹಾಗೂ ತನ್ವಿ ಫ್ರೆಂಡ್ಸ್ ನ ಸಸ್ಪೆಂಡ್ ಮಾಡಿರ್ತಾರೆ. ಹಾಗೆ ಅವ್ರು ಮತ್ತೆ ವಾಪಸ್ ಕಾಲೇಜ್ ಹೋಗ್ಬೇಕು ಅಂದ್ರೆ ಪೇರೆಂಟ್ಸ್ ನ ಕರ್ಕೊಂಡು ಹೋಗ್ಬೇಕು ಅಂತ ಇಲ್ಲಿ ತನ್ವಿ ಫ್ರೆಂಡ್ ತನ್ವಿಗೆ ಫೋನ್ ಮಾಡಿ ಹೇಳ್ತಾರೆ. ಆಗ ತನ್ವಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಹೇಳ್ದೆ ಕಣ್ರೆ ನಿಮ್ಗೆಲ್ಲ ನಾನು ಬರಲ್ಲ ಅಂತ, ನೀವೇ ಫೋರ್ಸ್ ಮಾಡಿದ್ರಿ. ಈಗ ನೋಡಿ ಕಾಲೇಜಲ್ಲಿ ಎಲ್ಲರಿಗೂ ಗೊತ್ತಾಗಿದೆ ಅಂತೆ. ನಾನೇನಾದ್ರೂ ನಮ್ಮ ಅಮ್ಮಂಗೆ ಈ ತರ ಕಾಲೇಜ್ ಬಂಕ್ ಮಾಡಿ ಈ ತರ ನಿಮ್ ಜೊತೆ ಓಡಾಡ್ತಿದೆ ಅಂತ ಗೊತ್ತಾದ್ರೆ ಅಂತೂ ಸುಮ್ನೆ ಬಿಡಲ್ಲ. ಲಾಸ್ಟ್ ಟೈಮ್ ಅಲ್ಲೇ ನಾವೆಲ್ಲ ರೆಸಾರ್ಟ್ ಹೋದಾಗ ಅಮ್ಮ ನಂಗೆ ಲಾಸ್ಟ್ ವಾರ್ನಿಂಗ್ ಕೊಟ್ಟಿದ್ರು, ಇನ್ ಮುಂದೆ ಈ ತರ ರಿಪೀಟ್ ಮಾಡ್ಬೇಡ ಅಂತ. ನಾನ್ ಅಮ್ಮಂಗೆ ಪ್ರಾಮಿಸ್ ಕೂಡ ಮಾಡಿದೆ, ನಾನ್ ಆತರ ಎಲ್ಲ ಮಾಡಲ್ಲ ಅಂತ. ಈಗ ಅಮ್ಮಗೆ ಈ ವಿಷಯ ಗೊತ್ತಾದ್ರೆ ಏನ್ ಮಾಡ್ತಾರೋ ಏನೋ ಅಂತ ಹೇಳಿ ಇಲ್ಲಿ ತನ್ವಿ ಟೆನ್ಷನ್ ಮಾಡ್ಕೋತಿರ್ತಾರೆ. ಏನ್ ತನ್ವಿ ಈ ತರ ಹೇಳ್ತಿದ್ಯಾ, ನಮ್ಗೇನು ಗೊತ್ತಿತ್ತಾ ಕಾಲೇಜ್ ಅವ್ರ ಹತ್ರ ನಾವ್ ಸಿಗಾಕೋತೀವಂತ, ನಾವ್ ಸ್ವಲ್ಪ ಲೈಫ್ ಅನ್ನ ಎಂಜಾಯ್ ಮಾಡೋಣ ಅಂತ ಹೇಳಿ ನಿನ್ನ ಕರ್ಕೊಂಡ್ ಬಂದ್ವಿ. ನಾವು ನಮ್ ಪೇರೆಂಟ್ಸ್ ನ ಹೇಗೆ ಫೇಸ್ ಮಾಡೋದು ಅಂತ ನಮ್ಗೂ ಗೊತ್ತಾಗ್ತಿಲ್ಲ ಅಂತ ಇಲ್ಲಿ ತನ್ವಿ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ. ಈ ವಿಷಯನ ಅಮ್ಮಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅಕಸ್ಮಾತ್ ಈ ವಿಷಯ ಹೇಳ್ತಾನೆ ಎಷ್ಟ್ ದಿನ ಅಂತ ಇದೇ ತರ ಡ್ರ್ಯಾಗ್ ಮಾಡಕ್ಕಾಗುತ್ತೆ. ಅಮ್ಮಗೆ ಯಾವ ತರ ಒಂದಿನ ಗೊತ್ತಾಗ್ಲೇಬೇಕು. ಈ ವಿಷಯ ಏನಾದ್ರೂ ನಮ್ಮ ಅಜ್ಜಿ ಗೊತ್ತಾಗ್ಬಿಟ್ರೆ ನನ್ ಕತೆ ಮುಗ್ದೆ ಹೋಯ್ತು, ಯಾವ ಕಾಲೇಜು ಬೇಡ ಏನು ಬೇಡ ಅಂತ ಹೇಳಿ ಮನೇಲೆ ಉಳ್ಸ್ಕೊತಾರೆ ಅಷ್ಟೇ ಅಂತ ಇಲ್ಲಿ ತನ್ವಿ ಭಯ ಪಡ್ತಿರ್ತಾರೆ. ಲೇ ಏನೋ ಆಗಲ್ಲ ಕಣೆ, ನಾವು ನಮ್ ಪೇರೆಂಟ್ಸ್ಗೆ ಹೇಳ್ತೀವಿ, ಹಾಗೆ ನೀನು ನಿಮ್ಮಮ್ಮಂಗೆ ಹೇಳು, ನಿಮ್ಮಮ್ಮ ಎಷ್ಟೇ ಆದ್ರೂ ತುಂಬಾ ಒಳ್ಳೆಯವರಲ್ವಾ, ನಿನ್ ಪ್ರಾಬ್ಲಮ್ ನ ಅರ್ಥ ಮಾಡ್ಕೋತಾರೆ ಅಂತ ಇಲ್ಲಿ ತನ್ವಿ ಫ್ರೆಂಡ್ಸ್ ಹೇಳ್ತಾ ಇದ್ರು. ತನ್ವಿಗಂತೂ ತುಂಬಾ ಭಯ ಶುರು ಆಗುತ್ತೆ. ಈಗಾಗ್ಲೇ ಅಮ್ಮ ನೋಡಿದ್ರೆ ತನ್ಮಯ ವಿಷಯದಲ್ಲಿ ಮೊದ್ಲೇ ಟೆನ್ಷನ್ ಆಗಿದ್ದಾರೆ, ಈಗ ನನ್ ವಿಷಯ ಅಂತ ಹೇಳಿದ್ರೆ ಮುಗೀತು ಕತೆ. ಅದ್ರ ಜೊತೆ ಆದಿ ಅಂಕಲ್ ಬೇರೆ ನಮ್ಮ ಮನೇಲಿದ್ದಾರೆ ಅಂತ ಹೇಳಿ ತಲೆ ಕೆಡ್ಸ್ಕೊಂಡು ಇದ್ರು. ಈಗ ನನ್ ವಿಷಯ ಗೊತ್ತಾದ್ರೆ ಏನ್ ಮಾಡ್ತಾರೋ ಅಮ್ಮ ಅಂತ ಇಲ್ಲಿ ತನ್ವಿ ಮಾತ್ರ ತುಂಬಾ ಭಯ ಪಡ್ತಿರ್ತಾರೆ. ಆ ಕಡೆ ಡೈಮಂಡ್ ನೆಕ್ಲೆಸ್ ಕಳ್ತನ ಆಗಿದೆ ಅಂತ ಹೇಳಿ ಪೊಲೀಸ್ ಭಾಗ್ಯ ಮನೆನ ಹುಡುಕ್ತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿದ್ದ ವ್ಯಕ್ತಿ ಆದಿ ಫೋಟೋನ ತೋರಿಸ್ತಿದ್ದಂಗೆ ಸರ್ ಇವ್ರು ಗೊತ್ತು ಅಂತ ಹೇಳ್ಬಿಡ್ತಾರೆ. ಹಾಗೆ ಇಲ್ಲಿ ಪೊಲೀಸ್ ಎಲ್ ನೋಡಿದೀರಾ ಅಂತ ಕೇಳ್ತಿದ್ದಂಗೆ ಸರ್ ಇವ್ರು ಭಾಗ್ಯಕ್ಕನ್ ಮನೇಲಿ ಇದ್ರು ಅಂತ ಆ ವ್ಯಕ್ತಿ ಹೇಳ್ಬಿಡ್ತಾರೆ. ಭಾಗ್ಯನ ಅವ್ರು ಯಾರು ಅಂತ ಇಲ್ಲಿ ಪೊಲೀಸ್ ಹೇಳ್ತಾರೆ. ಸರ್ ಅವರು ನಮ್ಮ ಮನೆ ಪಕ್ಕ ಇರೋರೇನೆ, ಅವ್ರು ತುಂಬಾ ಒಳ್ಳೆಯವರು, ಕೊನೆ ಸಲಿ ನೀವು ತೋರಿಸ್ತಾ ಇದೀರಲ್ಲ ಫೋಟೋಲಿರೋ ವ್ಯಕ್ತಿನ ಅವ್ರ ಮನೇಲೆ ನೋಡಿದ್ದು ಅಂತ ಆ ವ್ಯಕ್ತಿ ಹೇಳ್ತಾರೆ. ಸರಿ ಅಡ್ರೆಸ್ ಕೊಡಿ ಅಂತ ಪೊಲೀಸ್ ಕೇಳ್ತಾರೆ. ಸರಿ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಭಾಗ್ಯ ಮನೆ ಅಡ್ರೆಸ್ ನ ಕೊಡ್ತಾರೆ. ಇನ್ನೊಂದ್ ಕಡೆ ಭಾಗ್ಯ ಆಗ್ತಾನೆ ಸುಸ್ತಾಗಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿರ್ತಾರೆ. ಅದೇ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ಕುಸುಮಗೆ ಹೇಳ್ತಾರೆ. ಹೇಳಮ್ಮ ಭಾಗ್ಯ, ಏನ್ ವಿಷಯ ಅಂತ ಕುಸುಮ ಹೇಳ್ತಿರ್ತಾರೆ. ಅದೇ ಅತ್ತೆ, ನಮ್ ಗುಂಡಣ್ಣ ಡಯಟ್ ಮಾಡ್ತೀನಿ, ಜಿಮ್ ಸೇರ್ಕೋತೀನಿ, ಬಾಕ್ಸಿಂಗ್ ಮಾಡ್ತೀನಿ ಅಂತ ಎಲ್ಲ ಹೇಳ್ತಿದ್ನಲ್ಲ, ಅದ್ ಯಾಕೆ ಅಂತ ನನಗೆ ಗೊತ್ತಾಯ್ತು ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಧರ್ಮ ಹಾಗೂ ಸುನಂದ ಹೇಳ್ತಾರೆ. ಹೌದಮ್ಮ ಭಾಗ್ಯ, ಏನಂತೆ ಒಂದು ಧರ್ಮ ಅವ್ರು ಕೇಳ್ತಿದ್ರೆ, ಮಾವ ಈ ತರ ಅವ್ರ ಸ್ಕೂಲಲ್ಲಿ ಅಂತ ಇಲ್ಲಿ ಭಾಗ್ಯ ನಡ್ತಿರೋ ವಿಷಯ ಎಲ್ಲ ಮನೆಯವ್ರಿಗೆ ಹೇಳ್ತಿರ್ತಾರೆ. ಆಗ ಕುಸುಮಾಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನ್ ಹೇಳ್ತಿದ್ಯಾ ಭಾಗ್ಯ, ಒಬ್ಬ ಶಿಕ್ಷಕ ಆಗಿ ಈ ತರ ಎಲ್ಲ ಮಾತಾಡ್ತಾರ, ಮಕ್ಳ ಜೊತೆ ಯಾವ ತರ ಮಾತಾಡ್ಬೇಕು ಅಂತ ಅವ್ರಿಗೆ ಗೊತ್ತಾಗಲ್ವಾ? ಹೇಳು, ಬೇಕಾದ್ರೆ ನಾನ್ ಬಂದು ಅವ್ರ ಸರ್ ಜೊತೆ ಮಾತಾಡ್ತೀನಿ, ಸರಿಯಾಗಿ ಅವ್ರಿಗೆ ಗ್ರಾಚಾರ ಬಿಡಿಸ್ತಾನೆ ಡುಮಾ ಅಂತ ಹೇಳ್ತಾರ, ಅವ್ರಿಗೆ ಒಂದ್ ಪಾಠ ಕಲ್ಸ್ತೀನಿ ಅಂತ ಇಲ್ಲಿ ಕುಸುಮ ಕೋಪ ಮಾಡ್ಕೊಂಡು ಹೇಳ್ತಿರ್ತಾರೆ. ಅತ್ತೆ ಅಷ್ಟೊಂದೆಲ್ಲ ತಲೆ ಕೆಡ್ಸ್ಕೊಬೇಡಿ, ನಾನಾಗ್ಲೇ ಸ್ಕೂಲ್ಗೆ ಹೋಗಿ ಎಲ್ಲ ಮಾತಾಡ್ ಬಂದಿದ್ದೀನಿ, ಅವ್ರ ಸರ್ವೇ ಏನ್ ಅಷ್ಟೊಂದ್ ಕೆಟ್ಟವ್ರಲ್ಲ, ಅವ್ರುನು ಒಳ್ಳೆಯವ್ರೆ, ಏನೋ ಮಾತಾಡ್ಬೇಕಾದ್ರೆ ತಪ್ಪಾಗಿ ಹೇಳಿದ್ದಾರೆ, ನಾನೆಲ್ಲಾನು ಸರಿ ಮಾಡಿ ಬಂದಿದ್ದೀನಿ ಅಂತ ಭಾಗ್ಯ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತನ್ವಿ ಕೂಡ ಮನೆಗೆ ಬರ್ತಾರೆ. ಏನಾದ್ರೂ ಸರಿ ಇವತ್ತೇ ಅಮ್ಮಂಗೆ ಎಲ್ಲ ಹೇಳ್ಬಿಡ್ತೀನಿ, ಇಲ್ಲ ಅಂದ್ರೆ ನನ್ ಕಾಲೇಜ್ ಹೋಗ್ತಿರೋದ್ನ ಏನಾದ್ರು ಅಮ್ಮ ನೋಡಿದ್ರೆ ಮುಗೀತು ಕತೆ ಅಂತ ಹೇಳಿ ತನ್ವಿ ಮನ್ಸಲ್ಲಿ ಅನ್ಕೊಂಡು ಅಮ್ಮ ಸ್ವಲ್ಪ ಮಾತಾಡ್ಬೇಕಾಗಿತ್ತು ನಿನ್ ಜೊತೆ ಅಂತ ಇಲ್ಲಿ ತನ್ವಿ ಹೇಳ್ತಾರೆ. ಹೇಳು ತನ್ವಿ, ಏನ್ ವಿಷಯ? ಕಾಲೇಜ್ ಹೋಗ್ ಬಂದ, ಒಂದ್ ಸ್ವಲ್ಪ ಹೋಗಿ ಏನಾದ್ರೂ ಫ್ರೆಶ್ ಅಪ್ ಆಗಿ ತಿನ್ಕೊಂಡ್ ಬಾ ಅಂತ ಇಲ್ಲಿ ಭಾಗ್ಯ ತನ್ವಿಗೆ ಹೇಳ್ತಿರ್ತಾರೆ. ಇಲ್ಲ ಅಮ್ಮ, ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ತನ್ವಿ ಹೇಳ್ತಾರೆ. ಅದೇನು ಅಂತ ಹೇಳು ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ನೋಡಿ ಅತ್ತೆ, ನಮ್ ಗುಂಡಣ್ಣನ ಬಗ್ಗೆ ಮಾತಾಡ್ತಿದ್ದಂಗೆ ನಮ್ ಗುಂಡಣ್ಣನೇ ಬಂದ ಅನ್ಸುತ್ತೆ. ನಾನ್ ಹೋಗಿ ಅವನನ್ನ ಖುಷಿಯಿಂದ ಮಾತಾಡ್ಸ್ಕೊಂಡ್ ಕರ್ಕೊ ಬರ್ತೀನಿ, ನಾನೇ ಹೋಗಿ ಬಾಗ್ಲ ತೆಗಿತೀನಿ ಅಂತ ಹೇಳಿ ಭಾಗ್ಯ ಬಾಗ್ಲನ ತೆಗಿಯಕ್ಕೆ ಅಂತ ಹೋಗ್ತಾರೆ. ಬಾಗ್ಲು ತೆಗಿತಿದ್ದಂಗೆ ಅಲ್ಲಿ ಪೊಲೀಸ್ಗಳು ನಿಂತಿರೋದ್ ನೋಡಿ ಭಾಗ್ಯ ಅಂತೂ ತುಂಬಾ ಶಾಕ್ ಆಗ್ತಾರೆ. ಅತ್ತೆ ಅಂತ ಇಲ್ಲಿ ಭಾಗ್ಯ ಕರೀತಾರೆ. ಏನಮ್ಮ ಭಾಗ್ಯ, ಗುಂಡಣ್ಣ ಬನ್ನ, ಇವಾಗ್ಲಾದ್ರೂ ಸ್ವಲ್ಪ ಊಟ ಮಾಡಕ್ ಹೇಳು, ಅವ್ನು ಊಟ ಮಾಡ್ದೆ ಮೂರ್ನಾಲ್ಕು ದಿನದ ಮೇಲೆ ಆಯ್ತು ಅಂತ ಇಲ್ಲಿ ಕುಸುಮ ಹೇಳ್ತಾ ಬರ್ತಿರ್ತಾರೆ. ಅಲ್ಲಿ ಪೊಲೀಸ್ ನಿಂತರ ನೋಡಿ ಕುಸುಮ ಅಂತೂ ತುಂಬಾ ಶಾಕ್ ಆಗ್ಬಿಡ್ತಾರೆ. ಇದು ಭಾಗ್ಯ ಅವ್ರ ಮನೆನಾ ಅಂತ ಅಲ್ಲಿದ್ದ ಪೊಲೀಸ್ ಹೇಳ್ತಿರ್ತಾರೆ. ಹೌದು ಸರ್, ಏನ್ ವಿಷಯ ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕುಸುಮ ಹಾಗೂ ಸುನಂದ ಅಲ್ಲಿಗೆ ಬರ್ತಾರೆ. ಏನ್ ಭಾಗ್ಯ, ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಧರ್ಮ ಅವ್ರು ಟೆನ್ಷನ್ ಮಾಡ್ಕೊಂಡ್ ಕೇಳ್ತಾರೆ. ಗೊತ್ತಿಲ್ಲ ಮಾವ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಸರ್ ಏನ್ ವಿಷಯ ಸರ್, ನೀವ್ ಯಾಕೆ ಇಲ್ಲಿ ಬಂದಿದ್ದೀರಾ ಅಂತ ಕುಸುಮ ಕೇಳ್ತಿದ್ರೆ, ಈ ಫೋಟೋದಲ್ಲಿ ಇದಾರಲ್ಲ ಇವ್ರು ನಿಮ್ಗೆ ಗೊತ್ತಾ ಅಂತ ಪೊಲೀಸ್ ಕೇಳ್ತಾರೆ. ಹಾ ಸರ್ ಗೊತ್ತು ಅಂತ ಇಲ್ಲಿ ಭಾಗ್ಯ ಹೇಳ್ಬಿಡ್ತಾರೆ. ಸರ್ ಏನ್ ವಿಷಯ ಅಂತ ಹೇಳ್ತಿಲ್ಲ, ಅಷ್ಟೊತ್ತಿಂದ ಭಾಗ್ಯ ಅಂದ್ರೆ ಯಾರು, ಭಾಗ್ಯ ಮನೆ ಅಂತ ಕೇಳ್ತಾನೆ ಇದ್ದೀರಲ್ಲ ಸರ್, ಅದ್ ಏನ್ ವಿಷಯ ಅಂತ ಹೇಳಿ ಏನಾದ್ರೂ ತೊಂದ್ರೆನಾ ಅಂತ ಕುಸುಮ ಪ್ರಶ್ನೆ ಮಾಡ್ತಿರ್ತಾರೆ. ಅದೆಲ್ಲ ಬಿಟ್ಟಾಕಿ ಸರಿ ಇಲ್ಲಿ ಭಾಗ್ಯ ಅಂದ್ರೆ ಯಾರು ಅಂತ ಪೊಲೀಸ್ ಕೇಳ್ತಾರೆ. ಸರ್ ನಾನೇ ಭಾಗ್ಯ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಓ ನೀನೇನ ಭಾಗ್ಯ, ಸರಿ ಆಯ್ತು, ನಿನ್ನ ಪಾರ್ಟ್ನರ್ ಎಲ್ಲಿದ್ದಾನೆ ಅಂತ ಇಲ್ಲಿ ಆ ಪೊಲೀಸ್ ಕೇಳ್ತಿರ್ತಾರೆ. ಏನು ಪಾರ್ಟ್ನರ, ಯಾರ್ ಬಗ್ಗೆ ಕೇಳ್ತಿದ್ದೀರಾ ಸರ್, ನಂಗ್ ಒಂದು ಅರ್ಥ ಆಗ್ತಿಲ್ಲ, ಇಲ್ಲಿ ಏನ್ ನಡೀತಿದೆ ಅಂತಾನೆ ನಂಗೆ ಅರ್ಥ ಆಗ್ತಿಲ್ಲ ಅಂತ ಭಾಗ್ಯ ಟೆನ್ಷನ್ ಮಾಡ್ಕೊಂಡು ಕೇಳ್ತಿರ್ತಾರೆ. ಅಲ್ಲ ಸರ್, ಇವ್ರು ನಮ್ ಸೊಸೆ ಭಾಗ್ಯ, ಅವಳ ಬಗ್ಗೆ ಯಾಕೆ ಏನೇನೋ ಕೇಳ್ತಿರಲ್ಲ, ಏನ್ ನಡೀತಿದೆ ಅಂತ ಸ್ವಲ್ಪ ಹೇಳ್ಬೋದಲ್ವಾ ಅಂತ ಧರ್ಮ ಅವರು ಕೇಳ್ತಿರ್ತಾರೆ. ಈಗ ಏನ್ ಹೇಳೋ ಪರಿಸ್ಥಿತಿ ಇಲ್ಲ, ನೀವ್ ಅರ್ಜೆಂಟ್ ಆಗಿ ಸ್ಟೇಷನ್ಗೆ ಬರ್ಬೇಕಾಗುತ್ತೆ ಅಂತ ಪೊಲೀಸ್ ಹೇಳ್ತಾರೆ. ಏನ್ ಹೇಳ್ತಿದ್ದೀರಾ ಸರ್, ಸ್ಟೇಷನ್ಗ ಅದು ನನ್ ಮಗಳ ಅಂತ ಸುನಂದ ಟೆನ್ಷನ್ ಮಾಡ್ಕೊಂಡು ಕೇಳ್ತಾರೆ. ಮತ್ತೆ ನಿಮ್ಗೆಲ್ಲ ಮಾತಾಡಿದ್ರೆ ಆಗಲ್ಲ ರೀ, ಇವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಇಲ್ಲಿ ಪೊಲೀಸ್ ಲೇಡಿ ಕಾನ್ಸ್ಟೇಬಲ್ ಗೆ ಹೇಳ್ತಾರೆ. ಬಾಮ ಅಂತ ಹೇಳಿ ಆ ಲೇಡಿ ಕಾನ್ಸ್ಟೇಬಲ್ ಭಾಗ್ಯನ್ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ. ಅಲ್ಲ ಸರ್, ನನ್ನನ್ನ ಯಾಕೆ ಕರ್ಕೊಂಡು ಹೋಗ್ತಿದ್ದೀರಾ, ನಾನೇನ್ ತಪ್ಪು ಮಾಡಿದ್ದೇನೆ, ಯಾಕೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತನಾದ್ರೂ ಹೇಳಿ ಸರ್ ಅಂತ ಇಲ್ಲಿ ಭಾಗ್ಯ ಎಷ್ಟೇ ಬೇಡ್ಕೊಂಡ್ರು ಅಲ್ಲಿ ಪೊಲೀಸ್ ಮಾತ್ರ ಭಾಗ್ಯನ ಕರ್ಕೊಂಡು ಹೋಗ್ತಿರ್ತಾರೆ. ಅಕ್ಕಪಕ್ಕ ಜನ ಎಲ್ಲ ಭಾಗ್ಯ ಮತ್ತೆ ಭಾಗ್ಯ ಮನೆಯವ್ರು ನೋಡಿ ಏನೋ ಕುಸು ಕುಸು ಪಿಸು ಪಿಸು ಅಂತ ಮಾತಾಡ್ಕೋತಿರ್ತಾರೆ. ಭಾಗ್ಯ ಭಾಗ್ಯ ಅಂತ ಇಲ್ಲಿ ಕುಸುಮ ಸುನಂದ ಮಾತ್ರ ಕಣ್ಣೀರ್ ಹಾಕಕ್ಕೆ ಶುರು ಮಾಡ್ತಾರೆ. ಇಷ್ಟೇ ಹೇಳಿದ್ರು ಕೊನೆಗೂ ಇಲ್ಲಿ ಭಾಗ್ಯನ ಅರೆಸ್ಟ್ ಮಾಡಿ ಕರ್ಕೊಂಡು ಹೊರಟೋಗ್ತಾರೆ. ಅಲ್ಲ ವ್ಯಕ್ತಿಯಮ್ಮ, ಏನ್ ನಡೀತಿದೆ, ಇದಕ್ಕಿದಂಗೆ ಬಂದ್ರು ಆದಿ ಅವ್ರನ್ನ ತೋರ್ಸುರು, ನಿಮ್ಗೆ ಗೊತ್ತಾ ಅಂತ ಹೇಳಿದ್ರು, ನಿಮ್ ಹೆಸರು ಭಾಗ್ಯನ ಅಂತ ಕೇಳಿದ್ರು, ಆಮೇಲೆ ನೋಡಿದ್ರೆ ಭಾಗ್ಯನ ಕರ್ಕೊಂಡೆ ಹೊರಟೋದ್ರಲ್ಲ, ಅದಕ್ಕೆ ಹೇಳೋದು ಆದಿ ಅವ್ರನ್ನ ನಮ್ಮನೇಲಿ ಇರೋದಕ್ಕೆ ಬಿಡ್ಲೇಬಾರ್ದಾಗಿತ್ತು ಅಂತ ಇಲ್ಲಿ ಸುನಂದ ಕುಸುಮ ಅವ್ರನ್ನ ಭಯದಿಕ್ ಹೋಗ್ತಾರೆ. ಅಲ್ಲ ರೀ ಸುನಂದ ಅವ್ರೆ, ಆದಿಗೂ ಭಾಗ್ಯಂಗೂ ಏನ್ ಸಂಬಂಧ, ಅವ್ರೇನೋ ಚಾಲೆಂಜ್ ಮಾಡ್ಕೊಂಡಿದ್ದು, ಏನ್ ಭಾಗ್ಯ ಬನ್ನಿ ನಮ್ಮ ಮನೇಲಿ ಅಂತ ಹೇಳಿ ಕರ್ಕೊಂಡ್ ಬಂದ್ಲ, ಸುಮ್ನೆ ಏನೇನೋ ಮಾತಾಡ್ಬೇಡಿ, ನಾನು ಆದಿಗೆ ಈಗ್ಲೇ ಕಾಲ್ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಕುಸುಮ ಆದಿಗೆ ಕಾಲ್ ಮಾಡ್ತಾರೆ. ಆ ಕಡೆ ಆದಿ ಮಾತಾಡೋದ್ರಲ್ಲಿ ತುಂಬಾ ಬಿಸಿ ಇರ್ತಾರೆ. ಕುಸುಮ ಎಷ್ಟೇ ಸಲ ಕಾಲ್ ಮಾಡಿದ್ರು ಇಲ್ಲಿ ಆದಿ ಕಾಲ್ ನ ರಿಸೀವ್ ಮಾಡಲ್ಲ. ಏನಾಯ್ತು ಕುಸುಮ ಅಂತ ಇಲ್ಲಿ ಧರ್ಮ ಅವರು ಕೇಳ್ತಾ ಇರ್ತಾರೆ. ಇಲ್ಲ ಫ್ರೆಂಡು ಯಾಕೋ ಕಾಲ್ ನ ರಿಸೀವ್ ಮಾಡ್ತಿಲ್ಲ ಅಂತ ಕುಸುಮ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇದ್ದಾರೆ.
ಏನ್ ಬೀಗ್ತಿಯಮ್ಮ ಫ್ರೆಂಡು ಗಿಂಡು ಅಂತ ಎಲ್ಲ ಮಾತಾಡ್ತಿದ್ದೀರಲ್ಲ, ಅವ್ರ ವಯಸ್ಸೇನೋ ನಿಮ್ ವಯಸ್ಸೇನೋ, ವಯಸ್ಸಿನ ನಂತರ ಬೇಡವಾ ಸ್ವಲ್ಪನಾದ್ರೂ ನಿಮ್ಗೆ? ಮಾಮೂಲಿಯಾಗಿ ಆದಿ ಅಂದ್ರೆ ಆಗಲ್ವಾ ಅಂತ ಇಲ್ಲಿ ಸುನಂದ ಬೈಯೋದಕ್ಕೆ ಶುರು ಮಾಡ್ತಾರೆ. ಎಲ್ಲ ಆಗಿದ್ದು ನಿಮ್ಮ ಮತ್ತೆ ಬಾಗಿನಿಂದಾನೆ. ನೀವು ಫ್ರೆಂಡ್ ಅನ್ನೋದೇನೋ ಅವನು ಗೆಳತಿ ಅನ್ನೋದೇನೋ ಅದೆಲ್ಲ ನಾವು ಬೇಕಿತ್ತ? ಆ ಮನೆಗೆ ನಮ್ಮನೆ ಮಗಳನ್ನ ಮದುವೆ ಮಾಡಿ ಕಳ್ಸಿದೀವಿ ಅಂದ್ಮೇಲೆ ಸ್ವಲ್ಪ ನಾವು ನಮ್ಮಿತಿಲಿ ನಾವಿರ್ಬೇಕಲ್ವಾ? ಇಷ್ಟ ಬಂದಂಗೆ ಫ್ರೆಂಡು ಫ್ರೆಂಡು ಅಂತ ನೀವ್ ಮಾತಾಡೋದು. ಆ ಕಡೆ ಭಾಗ್ಯ 25 ಲಕ್ಷ ಕೊಟ್ಟಿದ್ದಾರೆ ಅಂತ ಸುಮ್ನೆ ಇಟ್ಕೊಳ್ಳೋದ್ ಬಿಟ್ಟು ದುಡ್ಡನ್ನ ವಾಪಸ್ ಕೊಡ್ತೀನಿ ಅಂತ ಹೋಗಿ ಚಾಲೆಂಜ್ ಮಾಡ್ಕೊಂಡು ಆದಿ ಅವ್ರನ್ನೇ ನಮ್ಮನೇಲಿ ಬರೋ ಹಾಗೆ ಮಾಡಿದ್ದು ಭಾಗ್ಯನೇ, ಎಲ್ಲ ನಿಮ್ಮಿಬ್ರಿಂದಾನೇ ಈ ತರ ಆಗ್ತಿರೋದು ಅಂತ ಸುನಂದ ಭಯಕ್ ಶುರು ಮಾಡ್ತಾರೆ. ಏನ್ರಿ ಸುನಂದ, ಇಲ್ಲಿ ಭಾಗ್ಯನ ಕರ್ಕೊಂಡು ಹೋಗಿದ್ದಾರೆ ಅಂತ ನಾವೆಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ರೆ ನೀವು ಅವ್ರ ತಪ್ಪು ಇವ್ರ ತಪ್ಪು ಅಂತ ಮಾತಾಡ್ತಿದ್ರಲ್ಲ. ಆದಿ ಬರ್ಲಿ, ಆದಿ ಬಂದ್ಮೇಲೆ ಭಾಗ್ಯನ ಆದಿನೇ ಕರ್ಕೊಂಡ್ ಬರ್ತಾನೆ ಅಂತ ಇಲ್ಲಿ ಧರ್ಮ ಹೇಳ್ತಿರ್ತಾರೆ. ಆ ಕಡೆ ತಾಂಡವಂತೂ ತುಂಬಾ ಖುಷಿಯಾಗಿರ್ತಾರೆ. ಹಾಗೆ ಮನೆಗೆ ಹೋಗ್ತಿದ್ದಂಗೆ ಶ್ರೇಷ್ಠ ಅಂತ ಹೇಳಿ ತಾಂಡವ್ ಶ್ರೇಷ್ಠನ ತಪ್ಕೋತಾರೆ. ಇನ್ನೇನ್ ಶ್ರೇಷ್ಠ, ಆದಿ ಬ್ರೋ ಹೇಗಿದ್ರು ಹಣನ ವಾಪಸ್ ತಗೋತೀನಿ ಅಂತ ಹೇಳ್ತಿದ್ದಾರೆ, ನಂಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ತಾಂಡವ್ ಹೇಳ್ತಾರೆ. ಎಸ್ ತಾಂಡವ್, ಸೀರಿಯಸ್ಲಿ ಅವ್ಳು ಏನೋ ಕೆಲ್ಸನೇ ಮಾಡಿಲ್ಲ, ಅವಳಿಗೆ ಯಾಕಪ್ಪ 25 lakhs ಅಂತ ಹೇಳಿ ನನ್ಗಂತೂ ತುಂಬಾ ಕೋಪ ಬಂದ್ಬಿಟ್ಟಿತ್ತು. ಒಟ್ನಲ್ಲಿ ನಿಮ್ಮ ಆದಿ ಬ್ರೋಗೆ ಈಗ್ಲಾದ್ರೂ ಅವ್ರು ಮಾಡ್ತಿರೋದು ತಪ್ಪು ಅಂತ ಅನ್ಸಿ ಅವಳತ್ರ ದುಡ್ಡಿಸ್ಕೋಬೇಕು ಅಂದಲ್ಲ ಅಷ್ಟೇ ಸಾಕು ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳ್ತಿದ್ರೆ ತಾಂಡವ್ ಹಾಗೂ ಶ್ರೇಷ್ಠ ತುಂಬಾ ಖುಷಿಯಾಗಿರ್ತಾರೆ. ಇನ್ನೊಂದ್ ಕಡೆ ಆದಿ ಮನೆಗೆ ಕೆಲಸ ಮುಗಿಸ್ಕೊಂಡು ಹೋಗ್ತಿರ್ತಾರೆ. ಆದಿ ತುಂಬಾ ಸುಸ್ತಾಗಿ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಿದ್ರೆ ಇಲ್ಲಿ ಕುಸುಮ ಹಾಗೂ ಮನೆಯವ್ರಿಗೆಲ್ಲ ಆದಿ ಗೇಟ್ ತೆಗ್ದಿರೋದು ಸೌಂಡ್ ಕೇಳಿಸುತ್ತೆ. ಮನೆಯವರೆಲ್ಲ ಆಚೆ ಬರ್ತಾರೆ. ಆದಿ ಅಂತ ಹೇಳಿ ಇಲ್ಲಿ ಕುಸುಮ ಬರ್ತಾರೆ. ಏನ್ ಕೇಳ್ತಿ, ಫಸ್ಟ್ ಟೈಮ್ ಆದಿ ಅಂತ ಕರಿತಿದ್ದೀರಲ್ಲ, ಇಷ್ಟ ದಿನ ಫ್ರೆಂಡ್ ಅಂತ ಕರಿತಿದ್ರಿ, ಯಾಕೆ ಫ್ರೆಂಡ್ ಅನ್ನೋದು ಮರ್ತೋಯ್ತಾ ಅಂತ ಆದಿ ಹೇಳ್ತೀರೆ. ಅಯ್ಯೋ ಆದಿ ಏನಂತ ಹೇಳಪ್ಪ ಅಂತ ಹೇಳಿ ಇಲ್ಲಿ ಕುಸುಮ ಅಳೋದಿಕ್ಕೆ ಶುರು ಮಾಡ್ತಾರೆ. ಅಲ್ಲ ಗೆಳತಿ, ಯಾಕೆ ಇದಕ್ಕಿದಂಗೆ ಈ ತರ ಅಳ್ತಿದ್ರ, ಏನಾಯ್ತು ಅಂತ ಇಲ್ಲಿ ಆದಿ ಕೇಳ್ತಾರೆ. ಏನಂತ ಹೇಳದಪ್ಪ, ನೀವೇನೋ ಚಾಲೆಂಜು ಗೀಲೆಂಜು ಅಂತ ಹೇಳಿ ಒಂದ್ ವಾರ ನಮ್ಮ ಮನೇಲಿದ್ದೀರಾ, ಅದ್ರಿಂದಾಗಿ ನಮ್ ಭಾಗ್ಯ ಇವತ್ತು ಹೋಗದೆ ಇರೋ ಜಾಗಕ್ಕೆ ಹೋಗುವಾಗಾಯ್ತು ಅಂತ ಆದಿಗೆ ಹೇಳ್ತಿರ್ತಾರೆ. ಅಲ್ಲ ನೀವ್ ಏನ್ ಹೇಳಕ್ ಹೊರಟಿದ್ದೀರಾ, ನಂಗೊಂದು ಅರ್ಥ ಆಗ್ತಿಲ್ಲ ಅಂತ ಇಲ್ಲಿ ಆದಿ ಕೇಳ್ತಿರ್ತಾರೆ. ಆದಿ ನಮ್ ಭಾಗ್ಯನ ಅರೆಸ್ಟ್ ಮಾಡ್ಬಿಟ್ಟಿದ್ದಾರೆ ಅಂತ ಇಲ್ಲಿ ಧರ್ಮ ಅವ್ರು ಹೇಳ್ತಾರೆ. ಆದಿಗಂತೂ ಶಾಕ್ ಆಗುತ್ತೆ. ವಾಟ್, ಭಾಗ್ಯ ಅವ್ರನ್ನ ಅರೆಸ್ಟ್ ಮಾಡಿದ್ರ, ಏನಕ್ಕೆ, ಏನಾಯ್ತು ಅಂತ ಇಲ್ಲಿ ಆದಿ ಹೇಳ್ತಾರೆ. ಆಮೇಲೆ ಇಲ್ಲಿ ಧರ್ಮ ಅವರು ನಡೆದಿರೋ ವಿಷಯ ಎಲ್ಲ ಹೇಳ್ತಾರೆ. ಅಲ್ಲ ಇಲ್ಲಿ ಏನ್ ನಡೀತಾ ಇದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ, ಅವ್ರು ಯಾಕೆ ನನ್ ಫೋಟೋ ತೋರ್ಸಿದ್ರು, ನನ್ಗೂ ಅವ್ರಿಗೂ ಏನ್ ಸಂಬಂಧ, ಸರಿ ನಾನು ಭಾಗ್ಯ ಅವ್ರನ್ನ ಹೋಗಿ ಕರ್ಕೊಂಡ್ ಬರ್ತೀನಿ, ನೀವ್ ಯಾರು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿ ಇಲ್ಲಿ ಆದಿ ಹೋಗ್ತಾರೆ. ಆ ಕಡೆ ಸ್ಟೇಷನ್ ಅಲ್ಲಿ ಭಾಗ್ಯಗಂತೂ ತುಂಬಾ ಸಂಕಟ ಆಗ್ತಿರುತ್ತೆ. ಇದೇನಿದು, ನಾನು ಈ ಜಾಗಕ್ಕೆ ಬಂದು ಕೂತ್ಕೊಳ್ಳೋ ಹಾಗಾಯ್ತಲ್ಲ, ನನ್ ಜೀವನದಲ್ಲಿ ಯಾವತ್ತೂ ಈ ತರ ನಾನು ಬಂದು ಕೂತೋಳಲ್ಲ, ನನ್ ಜೀವನ ಯಾಕೆ ಹೀಗಾಯ್ತು ಅಂತ ಹೇಳಿ ಭಾಗ್ಯ ಅಂತೂ ತುಂಬಾ ಬೇಜಾರ್ ಮಾಡ್ಕೊಂಡು ಕೂತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಆದಿ ಹೋಗ್ತಾರೆ. ಆದಿ ನೋಡಿ ಭಾಗ್ಯ ಅಂತೂ ತುಂಬಾ ಕೋಪ ಮಾಡ್ಕೊಬಿಡ್ತಾರೆ. ಭಾಗ್ಯ ಅಂತ ಹೇಳಿ ಇಲ್ಲಿ ಆದಿ ಹೋಗ್ತಿರ್ತಾರೆ. ಅಲ್ಲಿದ್ದ ಇನ್ಸ್ಪೆಕ್ಟರ್ ಆದಿನ ನೋಡಿ, ಬಾಪಾ ಬಾ, ನಿಮ್ಗೆ ಕಾಯ್ತಾ ಇದೆ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅಲ್ಲ ಸರ್, ನನ್ಗೆ ಯಾಕೆ ವೇಟ್ ಮಾಡ್ತಿದ್ರಿ, ನನ್ ಫೋಟೋನ ಇವ್ರಿಗೆ ಯಾಕೆ ತೋರ್ಸ್ರಿ, ಅಲ್ಲ ಇವ್ರನ್ನ ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿದ್ದೀರಾ ಅಂತ ಆದಿ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಕ್ಕೆ ಶುರು ಮಾಡ್ತಾರೆ. ಏನಪ್ಪಾ ಈಗ ತಾನೇ ಬಂದೆ, ಆಗ್ಲೇ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ಯಲ್ಲ, ಮೊದ್ಲು ಹೋಗಿ ಅವ್ರ ಪಕ್ಕ ಕೂತ್ಕೊಳ್ಳಿ ಅಂತ ಇಲ್ಲಿ ಆದಿಗೆ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅಲ್ಲ ಸರ್, ಭಾಗ್ಯ ಅವರು ಏನ್ ತಪ್ಪು ಮಾಡಿದ್ರು ಅಂತ ಹೇಳಿ ನೀವು ಭಾಗ್ಯ ಅವ್ರನ್ನ ಇಲ್ಲಿ ಕೂರ್ಸಿದೀರಾ ಅಂತ ಆದಿ ಕೇಳ್ತಿರ್ತಾರೆ. ತಪ್ಪು ಮಾಡಿರೋದು ಅವರಲ್ಲ, ಅವರು ನಿಮ್ಮ ಪಾರ್ಟ್ನರ್ ಅಂತ ನಂಗೆ ಗೊತ್ತಾಯ್ತು, ಅದಕ್ಕೋಸ್ಕರ ಅವರನ್ನ ಕರ್ಕೊಂಡ್ ಬಂದ್ರೆ ನೀವು ಆಟೋಮೆಟಿಕ್ ಆಗಿ ಇಲ್ಲಿಗೆ ನನ್ನ ನೋಡ್ಕೊಂಡ್ ಬರ್ತೀರಾ ಅಂತ ಗೊತ್ತಿತ್ತು. ಸೊ ನನ್ಗೆ ಬೇಕಾಗಿರೋದ್ ನೀವು, ಅವರಲ್ಲ ಅಂತ ಇಲ್ಲಿ ಇನ್ಸ್ಪೆಕ್ಟರ್ ಹೇಳ್ತಿರ್ತಾರೆ. ಅಲ್ಲ ಸರ್, ನಾನೇನ್ ಮಾಡ್ತೆ ಅಂತ ನಾನ್ ಬೇಕು ಅಂತ ಹೇಳ್ತಿದ್ರಾ ಅಂತ ಇಲ್ಲಿ ಆದಿ ಪ್ರಶ್ನೆ ಮಾಡ್ತಿರ್ತಾರೆ. ನಿನ್ ಪ್ರಶ್ನೆಗೆಲ್ಲ ಕೊಟ್ಕೊಂಡು ಕುತ್ಕೊಳ್ಳೋಷ್ಟು ಟೈಮ್ ಇಲ್ಲ, ನಾನ್ ಸ್ವಲ್ಪ ರೌಂಡ್ಸ್ ಹೋಗ್ಬೇಕು, ನಾನ್ ಹೋಗ್ ಬಂದು ಆಮೇಲೆ ಮಾತಾಡ್ತೀನಿ ಅಂತ ಇನ್ಸ್ಪೆಕ್ಟರ್ ಹೋಗ್ತಿರ್ತಾರೆ. ಒಂದ್ ನಿಮಿಷ ಸರ್, ನನ್ ಮಾತನ್ ಕೇಳಿ ಸರ್, ಈ ತರ ಲೇಡೀಸ್ ನ ರಾತ್ರಿ ಎಲ್ಲ ಸ್ಟೇಷನ್ ಅಲ್ಲಿ ಕೂರ್ಸೋದು ಸರಿ ಬರಲ್ಲ ಸರ್, ಸ್ವಲ್ಪ ಮಾತಾಡ್ಕೊಂಡು ಹೋಗ್ಬೋದಲ್ಲ ಅಂತ ಆದಿ ಹೇಳ್ತಾರೆ. ನಾನ್ ಏನ್ ಕೆಲ್ಸ ಮಾಡ್ಬೇಕು ಬಿಡ್ಬೇಕು ಅಂತ ನೀನು ನನ್ಗೆ ಹೇಳೋದಿಕ್ಕೆ ಬರ್ಬೇಡ, ನಿನ್ ಕೆಲ್ಸ ಎಷ್ಟಿದೆ ಅಷ್ಟ್ ನೋಡ್ಕೋ, ನಾನ್ ಸ್ವಲ್ಪ ನಿನ್ ಜೊತೆ ಮಾತಾಡ್ಬೇಕು, ಹಾಗೆ ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಇಲ್ಲೇ ಕೂತಿರೋ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಸಾರಿ ಭಾಗ್ಯ ಅವರೇ ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. ದಯವಿಟ್ಟು ಆದಿ ಅವರೇ, ನೀವಂತೂ ನನ್ ಜೊತೆ ಮಾತಾಡ್ಲೇಬೇಡಿ ಅಂತ ಇಲ್ಲಿ ಭಾಗ್ಯ ಕೈ ಮುಗ್ದು ಕೇಳ್ಕೊತಿರ್ತಾರೆ. ಅಲ್ಲ ಭಾಗ್ಯ ಅವರೇ, ನಾನೇನ್ ಮಾಡ್ದೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ನೀವೇನ್ ಮಾಡಿದ್ರಿ ಅಂತ ಕೇಳ್ತಾ ಇದ್ದೀರಾ? ಈ ಚಾಲೆಂಜ್ ಎಲ್ಲ ನಮ್ಗೆ ಬೇಕಾಗಿತ್ತಾ? ನಾನು ದುಡ್ಡು ಕೊಟ್ಟಾಗ್ಲೇ ನೀವ್ ಇಸ್ಕೊಂಡು ಹೋಗಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ ಅಂತ ಇಲ್ಲಿ ಭಾಗ್ಯ ಕಣ್ಣೀರ್ ಹಾಕಕ್ಕೆ ಶುರು ಮಾಡ್ತಾರೆ. ಭಾಗ್ಯ ಅವರೇ, ದಯವಿಟ್ಟು ಕಣ್ಣೀರ್ ಹಾಕ್ಬೇಡಿ, ಇಲ್ಲಿ ಏನ್ ನಡೀತಿದೆ ಅಂತ ನನ್ಗಂತೂ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಅವ್ರು ಯಾಕೆ ನನ್ ಫೋಟೋನ ನಿಮ್ಗೆ ತೋರ್ಸುರು ಅಂತಾನು ಗೊತ್ತಿಲ್ಲ, ಮೊದ್ಲು ಅವ್ರು ಬರ್ಲಿ, ಆಮೇಲೆ ನಾನೆಲ್ಲ ಕ್ಲಾರಿಟಿ ಕೊಡ್ತೀನಿ ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. ಆದಿ ಅವರೇ, ನೀವು ಕ್ಲಾರಿಟಿ ಕೊಡ್ಬೋದು, ಹಾಗೆ ನನ್ನನ್ನ ಇಲ್ಲಿಂದ ವಾಪಸ್ ಕರ್ಕೊಂಡು ಹೋಗ್ಬೋದು, ಆದ್ರೆ ಅವರು ನಮ್ಮನೆಗ್ ಬಂದಿರೋದು ಅಕ್ಕಪಕ್ಕದ ಜನಗಳೆಲ್ಲ ನೋಡಿದ್ದಾರೆ, ಅದ್ರಿಂದಾಗಿ ನಾಳೆ ನನ್ ಮಕ್ಳ ಜೀವನಕ್ಕೆ ಏನ್ ಪರಿಣಾಮ ಬೀರುತ್ತೆ ಅಂತ ನಿಮ್ಗೆ ಸ್ವಲ್ಪನಾರು ಅರಿವಿದ್ಯಾ ಅಂತ ಭಾಗ್ಯ ಹೇಳ್ತಿರ್ತಾರೆ. ಅಲ್ಲ ಭಾಗ್ಯ ಅವರೇ, ನಾನೇನ್ ಮಾಡ್ದೆ ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. ನೋಡಿ ಆದಿ ಅವರೇ, ನೀವಾದ್ರೆ ದುಡ್ಡಿರೋರು, ನಾವು ಮಿಡಲ್ ಕ್ಲಾಸ್ ಜನಗಳು, ನಮ್ಗೆ ಮರ್ಯಾದೆನೆ ಮುಖ್ಯ. ಯಾಕೆಂದ್ರೆ ನನ್ಗೆ ವಯಸ್ಸಿ ಬಂದಿರೋ ಮಗಳಿದ್ದಾಳೆ, ಈ ತರ ಅವ್ರ ತಾಯಿ ರಾತ್ರಿ ಪೂರಿ ಪೂರ್ತ ಸ್ಟೇಷನ್ ಅಲ್ಲಿ ಇದ್ರಂತೆ ಅಂತ ಯಾರಾದ್ರೂ ಒಬ್ರು ನನ್ ಮಗ್ಳಿಗೆ ಬೆರಳು ತೋರಿಸಿ ಮಾತಾಡೋದು ನಂಗೆ ಇಷ್ಟ ಇಲ್ಲ. ನಾನ್ ಮುಂಚೆನೆ ಹೇಳ್ದೆ ಈ ಚಾಲೆಂಜು ಬೇಡ ಏನು ಬೇಡ ಅಂತ, ನನ್ ಮಾತನ್ನ ನೀವು ಕೇಳಲಿಲ್ಲ. ಇವಾಗ ನೋಡಿ ಎಂತ ಪರಿಸ್ಥಿತಿಲಿ ನನ್ನನ್ನ ತಂದು ನಿಲ್ಸಿದೀರಾ ಅಂತ ಭಾಗ್ಯ ಹೇಳ್ತಿರ್ತಾರೆ. ನೋಡಿ ಭಾಗ್ಯ ಅವರೇ, ನೀವು ಅದೆಲ್ಲ ತಲೆ ಕೆಡ್ಸ್ಕೋಬೇಡಿ, ನಾನು ಆದೀಶ್ವರ್ ಕಾಮತ್ ಹೇಳ್ತಾ ಇದ್ದೀನಿ, ನಿಮ್ಮನ್ನ ಸೇಫ್ ಆಗಿ ಮನೆಗೆ ಕರ್ಕೊಂಡು ಹೋಗೋ ಜವಾಬ್ದಾರಿ ನಮ್ದು, ನಿಮ್ ಮೇಲೆ ಯಾವ್ದೇ ತರಹದ ಬ್ಲಾಕ್ ಮಾರ್ಕ್ ಕೂಡ ಬರಲ್ಲ, ಆ ತರ ನಾನ್ ನೋಡ್ಕೋತೀನಿ ಅಂತ ಆದಿ ಹೇಳ್ತಿರ್ತಾರೆ. ಅಲ್ಲ ಆದಿ ಅವರೇ, ನಿಮ್ ಮುಖನ ನೀವೇ ನೋಡ್ಕೊಂಡಿದ್ದೀರಾ, ನೀವು ಆದೀಶ್ವರ್ ಕಾಮತ್ ಅಂತ ಹೇಳಿದ್ರೆ ಯಾರಾದ್ರೂ ನಂಬ್ತಾರ? ನೀವ್ ಹಾಕಿರೋ ಬಟ್ಟೆ ನೋಡಿ, ಅದ್ ನೋಡಿದ್ರೇನೆ ಯಾರು ನಂಬಲ್ಲ ಅಂತ ಇಲ್ಲಿ ಭಾಗ್ಯ ಆದಿಗೆ ಹೇಳ್ತಾ ಇರ್ತಾರೆ. ಭಾಗ್ಯ ಅವರೇ, ನಾನು ಈ ಚಾಲೆಂಜ್ ಅಲ್ಲಿ ವಿನ್ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಆದೀಶ್ವರ್ ಕಾಮತ್ ಅಂತ ನಾನ್ ಪ್ರೂವ್ ಮಾಡ್ಕೊಳ್ಳೋಕೆ ಜಸ್ಟ್ ನಂಗೆ 1 ಸೆಕೆಂಡ್ ಸಾಕು, ನೀವು ತಲೆ ಕೆಡ್ಸ್ಕೋಬೇಡಿ, ಈ ಚಾಲೆಂಜ್ ಅಲ್ಲಿ ನಾನ್ ಸೋತು ನಿಮ್ಮನ್ನ ಕಾಪಾಡ್ಕೋತೀನಿ ಅಂತ ಆದಿ ಭಾಗ್ಯಂಗೆ ಹೇಳ್ತೀರ. ಭಾಗ್ಯ ಮಾತ್ರ ಏನು ಮಾತಾಡದೆ ಸುಮ್ನೆ ತಲೆ ಬಗ್ಗಿಸ್ಕೊಂಡು ಕೂತಿರ್ತಾರೆ. ಇಲ್ಲಿಗೆ ನಾಳೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ.
ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.